ನೋಡಿದ್ರಲ್ಲ ಯಾವ ತರ ಆಗಿದೆ ಅಂತ.
ಕೆಮಿಕಲ್ ಆರ್ಗಾನಿಕ್ ಇಲ್ದಲೆ ಪಾಪ್ಕಾರ್ನ್ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತಾ ಇದೀವಿ.
ಲಕ್ಕಿ ಹ್ಯಾಂಡ್. ಬೇಡ ಬೇಡ, ಇರ್ಲಿ, ಅವ್ರು ಹೇಳಿದ್ದಾರೆ.
ಮನೆಯಲ್ಲೇ ಮಾಡಿರ್ತಕ್ಕಂಥ ಪಾಪ್ಕಾರ್ನ್.
ನಾನು ಒಲೆ ಹಚ್ಚಿದ್ರೆ ಎಕ್ಸ್ಪರ್ಟು.
ಗೈಸ್ ಕಮ್ ಆನ್, ಇವತ್ತು ನಾವು ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಆರ್ಗಾನಿಕ್ ಇಲ್ದಲೆ ಪಾಪ್ಕಾರ್ನ್ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತಾ ಇದೀವಿ.
ಕುಟ್ಟಿ ಪುಡಿ ಮಾಡಿದ ಖಾರದ ಪುಡಿ,
ಅರೆದು ಮಾಡಿದ ಅರಿಶಿಣ ಪುಡಿ,
ಪುಡಿ ಉಪ್ಪು,
ನಮ್ಮ ಹೊಲದಲ್ಲಿ ಬೆಳೆದ ಜೋಳ,
ಗಾಣದಿಂದ ತೆಗೆದಿರುವ ಶುದ್ಧ ಶೇಂಗಾ ಎಣ್ಣೆ.
ಅದೇ ಅದೇ
ನೀನು ಕೈ ತಗೊಳ್ಳ. Come on guys, ಎತ್ರಲ್ಲ. Come on boy. ಒಬ್ರಿಂದೊಬ್ರು ಬರ್ರೋ ಅಂದ್ರೆ ಇವ್ ಯಾವಲ್ಲ
ಏನಾಗಲ್ಲ, ಆ ಕಡೆ ಕೊಬ್ರಿ, ಈ ಕಡೆ ಕೊಬ್ರಿ.
ಚಂದ ಹೇಳ್ದಂಗ್ಲು ಕೇಳ್ರಿ.
ಅಣ್ಣ, ನಾನು ಒಲೆ ಹಚ್ಚಿದ್ರೆ ಎಕ್ಸ್ಪರ್ಟು.
ಹೇಳು. 5 ನಿಮಿಷ ಕಾಯ್ಬೇಕದು.
5 ನಿಮಿಷ ಕಾಯ್ಬೇಕು.
ಬಾಣ್ಲಿ ಕಾಯ್ಬೇಕು. ಬಾಣ್ಲಿ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು, ಶೇಂಗಾ ಎಣ್ಣೆ.
ಗಾಣದಿಂದ ತೆಗೆದು ಮಾಡಿದಂತಹ ಶುದ್ಧವಾದ ಶೇಂಗಾ ಎಣ್ಣೆ.
ಓಕೆ ಫ್ರೆಂಡ್ಸ್, ಇಷ್ಟು ಎಣ್ಣೆ ಹಾಕ್ಬೇಕು. ಅದಾದ್ಮೇಲೆ
ನಿಮಗೆ ಎಷ್ಟು ತಗೊಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಣ್ಣೆ.
ಕೆಳಗೆ ಹೀಟ್ ಜಾಸ್ತಿ ಕೊಡ್ತಾ ಇರಬೇಕು. ಸೊ ಈಗ ಪುಡಿ ಉಪ್ಪು, ಆಯ್ತು.
ಉಪ್ಪು, ಖಾರದ ಪುಡಿ,
ಕುಟ್ಟಿ ಪುಡಿ ಮಾಡಿದ ಖಾರದ ಪುಡಿ.
ನಾವೆಂತ ಬಿಲ್ಡಪ್ ತಗೊಂಡು ಗೊತ್ತೇ?
ಇದೇನೊಂದು ತಾತ.
ಬಣ್ಣ ಕಲ್ಲರಿಗೆ ಕುಟ್ಟಿ ಪುಡಿ ಮಾಡಿದಂತ ಮನೆ ಬಣ್ಣ,
ಅರಿಶಿನ.
ಮನೆ ಬಣ್ಣ ಕಲ್ಲುಪ್ಪೆ ನೋಡ್ಕೊಂಡ್
ಈ ತರ ಆದ್ಮೇಲೆ ಹಾಕು ಹಾಕು ಹಾಕು.
ಜೋಳ,
ಜೋಳ ಜೋಳ ಹಾಕ್ಬೇಕು. ಸೊ ಹಾಕಿ
ಚೆನ್ನಾಗಿ ಸಾಕು. ಕುಕ್ ಹೇಳ್ದಂಗೆ ಇವರು ನಮ್ಮ ಮಾಸ್ಟರ್ ಶೆಫ್. ಇವರು ತುಂಬಾ ಕಡೆ ಎಲ್ಲ ನೋಡ್ತಿದ್ರಲ್ಲ, ನೀವು ನೋಡ್ತಿದ್ದೀರಾ ಯಾವ ತರ ಕಾರ್ನ ದೊಡ್ಡ ದೊಡ್ಡದಾಗಿ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಇದೇ ತರ ಫ್ರೆಂಡ್ಸ್ ಮಾಡೋದು ಕಾರ್ನ. ಅಂದ್ರೆ ಒಂದು 2 ನಿಮಿಷ ಅನ್ಬೇಕು, ಅದಾದ್ಮೇಲೆ ಒಂದೆರಡು ಬರುತ್ತೆ ಈ ತರ ಬರ್ತಾ ಇದ್ದಾಗ ಆಮೇಲೆ ಮುಚ್ಚಿಬಿಡ್ಬೇಕು ಪ್ಲೇಟು. ಸೊ ಅವಾಗ ಕಾರ್ನ ಆಗುತ್ತೆ. ದಯವಿಟ್ಟು ಮನೇಲಿ ಯಾರಾದ್ರೂ ಮಾಡೋರಿದ್ರೆ ಈಸಿ ಇದು, ಒಂದು 2 ನಿಮಿಷದಲ್ಲಿ ಆಗುತ್ತೆ. ಸೊ ಚೆನ್ನಾಗಿರುತ್ತೆ.
ನೋಡಿ, ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಇವರೇನೆ, ಚೈತ್ರ ಅಂತ, ದೇವರಾಜ್, ಆಮೇಲೆ ಚಂದನ, ಶಕು ಮತ್ತೆ ಮೆನ್ಕ. ತೆಗಿಬೇಕಾ? ಬೇಡ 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 ಬೇಡ, ಇರ್ಲಿ, ಅವ್ರು ಹೇಳಿದ್ದಾರೆ. ಕೇಳಿಸ್ಕೊಂತಿದ್ರಲ್ಲ ಸೌಂಡು, ಎಷ್ಟು ಚಟಪಟ ಚಟಪಟ ಸೌಂಡ್ ಬರ್ತಾ ಇದೆ.
ಏನಾಗಲ್ಲ,
ಎಲ್ಲ ಹಾಕಿದೀವಿ, ಎಲ್ಲ ಇವತ್ತೆಲ್ಲ ಫುಲ್ಲು. ನೋಡಿದ್ರಲ್ಲ ಯಾವ ತರ ಆಗಿದೆ ಅಂತ.
ಚಲುತ್ತೆ ಚಲುತ್ತೆ ಚಲುತ್ತೆ.
ಬಹಳ ಚೆನ್ನಾಗಿದೆ. ಖಾರದ ಬಿಡ ಕಮ್ಮಿ ಆಗೈತೆ ಶಕು.
ಉರಿ ಜಾಸ್ತಿ ಐತಿ,
ಅವ್ವ ಕೈ ಸುಟ್ಟೈತೆ.
ಚೆನ್ನಾಗೈತೆ ಟೇಸ್ಟ್.
ಲಕ್ಕಿ ಹ್ಯಾಂಡ್.
ನೋಡಿ ಜನರೇ, ನಾವು ನ್ಯಾಚುರಲ್ ಆಗಿ ಮಾಡಿರ್ತಕ್ಕಂಥ, ಮನೆಯಲ್ಲೇ ಮಾಡಿರ್ತಕ್ಕಂಥ ಪಾಪ್ಕಾರ್ನ್ ನೋಡಿ ಎಷ್ಟು ಹೂವಾಗಿ ಹೂವಾಗಿ ಹೂವು ತರ
ನೋಡಿ, ಸರಳ ವಿಧಾನ.
ಹಂಗೆ ಬಾಕಿ ಬಾ.
ಎಷ್ಟು ಚೆನ್ನಾಗಿ ಬಂದಿದ್ದಾವೆ.
ಸಿಂಪಲ್ ಆಗಿ ಮಾಡಿದೀವಿ. ಸೊ ನೀವು ಎಲ್ಲಾದ್ರೂ ಹಳ್ಳಿ ಕಡೆ ಮೆಕ್ಕೆಜೋಳ ಸಿಕ್ಕಿದ್ರೆ ನೋಡಿ ಎಷ್ಟು ಚಂದ ಇದೆ, ಸೂಪರ್.
ಸ್ಟಾರ್ಟ್ ಮಾಡು.
ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ, ನಮ್ ಚಾನೆಲ್ ನ ಬೆಳೆಸ್ಕೊಂತ ಹೋಗ್ತಾ ಇರಿ. ಹೀಗೆ ಹೊಸ ಹೊಸ ರೀತಿಯಾಗಿ ಹೊಸ ಹೊಸ ಅಡಿಗೆಗಳನ್ನ ಮಾಡಿ ನಿಮ್ ಮುಂದೆ ಇಡ್ತಾ ಇರ್ತೀವಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ.
ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.
ಹಾ ಇಷ್ಟೇ ರೀ.
ಅವ್ನು ತಿನ್ನಲ್ಲ.
ಹಿಂಗೆ ಪ್ರಸಾದ.
<laughs>